Hello friends, welcome back to India for IAS. ಕನ್ನಡದಲ್ಲಿ currentaffairs ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕೆ ಹೊರಟಿರುವಂಥ ಟಾಪಿಕ್ ಬಂದು ಫಸಲ್ ಭೀಮಾ ಯೋಜನಾ. ಅಂದ್ರೆ ಒಂದು ಕೃಷಿ ಯೋಜನೆಯಾದಂತಹ ಫಸಲ್ ಭೀಮಾ ಯೋಜನೆ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಹೊರಟಿದ್ದೀವಿ. ನಮ್ಮೆಲ್ಲರಿಗೂ ಗೊತ್ತಿರುವಂತೆ ಭಾರತ ಕೃಷಿ ಪ್ರಧಾನ ರಾಷ್ಟ್ರ. ಅಂದ್ರೆ ಭಾರತದಲ್ಲಿ ಇನ್ನೂ ಅತಿ ಹೆಚ್ಚಿನ ಜನಸಂಖ್ಯೆ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ಅವರ ಆದಾಯ ಆಗಿರ್ಬೋದು ಅಥವಾ ಅವರ ಜೀವನ ಮಟ್ಟ ಆಗಿರ್ಬೋದು, ಎರಡೂ ಕೂಡ ಅವರು ಕೃಷಿಯಲ್ಲಿ ಗಳಿಸುವ ಆದಾಯದ ಮೇಲೆ ಅವಲಂಬಿತವಾಗಿರುತ್ತದೆ. ಭಾರತದ ಕೃಷಿ ವ್ಯವಸ್ಥೆಯನ್ನ ಮಾನ್ಸೂನ್ನೊಂದಿಗಿನ ಜೂಜಾಟ, ಗ್ಯಾಂಬ್ಲಿಂಗ್ ಅಂತ ಕರಿತೀವಿ. ಯಾಕೆಂದ್ರೆ ನಮ್ಮ ಕೃಷಿ ಪದ್ಧತಿ ಅತಿ ಹೆಚ್ಚು ಭಾಗ ಮಾನ್ಸೂನ್ನಿಂದ ಪಡೆಯುವಂತಹ ಮಳೆಯ ಮೇಲೆ ಅವಲಂಬಿತವಾಗಿದೆ. ಈ ವರ್ಷ ಚೆನ್ನಾಗಿ ಮಳೆ ಆದ್ರೆ ಖಂಡಿತವಾಗಿಯೂ ಕೃಷಿಕ ಉತ್ತಮ ಪ್ರಮಾಣದಲ್ಲಿ, ಒಂದು ಒಳ್ಳೆ ಪ್ರಮಾಣದಲ್ಲಿ ಕೃಷಿಯನ್ನ ಬೆಳೀತಾನೆ. ಅಕಸ್ಮಾತ್ ಏನಾದ್ರೂ ಈ ಸತಿ ಮಳೆ ಕಮ್ಮಿ ಬಿತ್ತು ಅಂದ್ರೆ, ಬರ ಬಿತ್ತು ಅಂದ್ರೆ ಕೃಷಿ ಬೆಳೆದ ಯಾವುದೇ ಬೆಳೆಯನ್ನು ಬೆಳೆಯೋದಿಕ್ಕಾಗಲ್ಲ. ಅಥವಾ ಅತಿ ಹೆಚ್ಚು ಮಳೆ ಆದ್ರೂ ಕೂಡ ಪ್ರವಾಹದಿಂದಾಗಿ ಬೆಳೆದಂತ ಬೆಳೆ ಎಲ್ಲವೂ ಕೂಡ ನಾಶ ಆಗುತ್ತೆ. ಸೊ ಆ ದೃಷ್ಟಿಯಿಂದಾಗಿ ನಾವು ಕೃಷಿ ವ್ಯವಸ್ಥೆಯನ್ನ, ಅಂದ್ರೆ ಭಾರತದ ಕೃಷಿ ವ್ಯವಸ್ಥೆಯನ್ನ ಮಾನ್ಸೂನ್ನೊಂದಿಗಿನ ಜೂಜಾಟ ಅಥವಾ ಗ್ಯಾಂಬ್ಲಿಂಗ್ ಅಂತ ಕರಿತೇವೆ. ಕೃಷಿಕ ಸಾವಿರಾರು ರೂಪಾಯಿನ ಸಾಲ ಮಾಡಿ, ಅಂದ್ರೆ ಬ್ಯಾಂಕ್ಗಳಾಗಿರ್ಬೋದು ಅಥವಾ ಬ್ಯಾಂಕೇತರ ಸಂಸ್ಥೆಗಳಿಂದ ಸಾವಿರಾರು ರೂಪಾಯಿಯನ್ನ ಹಣವನ್ನ ಪಡೆದು ಕೃಷಿ ಮೇಲೆ ಹೂಡಿರ್ತಾನೆ. ಸೊ ಕೃಷಿನಲ್ಲಿ ಇಳುವರಿ ಬರದಲೆ ಅಥವಾ ಈ ಮಳೆ ಬಂದು ಮಳೆ ಬರದಲೆ ಅಥವಾ ಅತಿ ಹೆಚ್ಚು ಮಳೆ ಬಂದು ನಾನಾ ಕಾರಣಗಳಿಂದ, ಅದು ನೈಸರ್ಗಿಕ ವಿಕೋಪ ಕೂಡ ಆಗಿರ್ಬೋದು, ಈ ನಾನಾ ಕಾರಣಗಳಿಂದಾಗಿ ಕೃಷಿಕ ಬೆಳೆದಂತ ಬೆಳೆಗೆ ಬೆಳೆ ಬರಲಿಲ್ಲ ಅಂದ್ರೆ, ಒಂದು ಆದಾಯವನ್ನು ಗಳಿಸ್ಲಿಲ್ಲ ಅಂದ್ರೆ, ಅಂತ ಸಮಯದಲ್ಲಿ ಕೃಷಿಕ ನಷ್ಟಕ್ಕೆ ಒಡ್ಡುತ್ತಾನೆ ಅಥವಾ ನಷ್ಟಕ್ಕೆ ಒಳಗಾಗ್ತಾನೆ. ಇದರೆಲ್ಲದ ಪರಿಣಾಮವಾಗಿ ಅವನ ಜೀವನ ಮಟ್ಟ ಅಥವಾ ಅವನ ಆದಾಯ ಮಟ್ಟ ಎರಡೂ ಕುಸಿಯುತ್ತೆ. ಇದರ ಅಂತಿಮ ಪರಿಣಾಮವಾಗಿ ಕೃಷಿಕ ಆತ್ಮಹತ್ಯೆ ಕಡೆ ಮುಖ ಮಾಡ್ತಾನೆ. ಸೊ ಈ ಎಲ್ಲಾ ಸಮಸ್ಯೆಗಳನ್ನ ಹೋಗ್ಲಾಡ್ಸೋದಿಕ್ಕೆ, ಈ ಎಲ್ಲಾ ಸಮಸ್ಯೆಗಳನ್ನ ತಡೆಗಟ್ಟೋ ರೀತಿಯಲ್ಲಿ ಕೇಂದ್ರ ಸರ್ಕಾರ ತಂದಿರುವಂತಹ ಯೋಜನೆಯೇ ಫಸಲ್ ಭೀಮಾ ಯೋಜನೆ. ಇನ್ನು ಫಸಲ್ ಭೀಮಾ ಯೋಜನೆ ಏನಕ್ಕೆ ಸುದ್ದಿನಲ್ಲಿತ್ತು ಅಥವಾ ಏನಕ್ಕೆ ನ್ಯೂಸಲ್ಲಿತ್ತು ಅಂತ ನೋಡೋದಾದ್ರೆ, ಸಾಲ ಪಡೆಯದ ರೈತರಿಂದ, ಅಂದ್ರೆ ಬ್ಯಾಂಕ್ಗಳಿಂದ, ಮೊದಲು ಏನಾಗಿತ್ತು ಅಂದ್ರೆ ಬ್ಯಾಂಕ್ಗಳಿಂದ ಲೋನ್ ಪಡಿಬೇಕಾದ್ರೆ, ಅಂದ್ರೆ ಕೃಷಿ ಲೋನ್ ಪಡಿಬೇಕಾಗಿದ್ರೆ ನಾವು ಕಂಪಲ್ಸರಿಯಾಗಿ ಫಸಲ್ ಭೀಮಾ ಯೋಜನೆ ತೆಗೆದುಕೊಳ್ಬೇಕಾಗಿತ್ತು. ಬಟ್ ಈಗ ಇತ್ತೀಚಿನ ತಿದ್ದುಪಡಿಗಳ ಪ್ರಕಾರ ಲೋನ್ ತೆಗೆದುಕೊಂಡ್ರು ತೆಗೆದುಕೊಳ್ದಲ್ಲೇ ಇದ್ರು ನಿಮ್ಗದು ಒಂದು ವ್ಯಾಲೆಂಟರಿ ಆಗಿರುತ್ತೆ, ನಿಮಗೆ ಇಷ್ಟ ಬಂದ್ರೆ ಮಾತ್ರ ಪಡಿಬೋದು. ಸೊ ಈಗ ಸಾಲ ಪಡೆಯದ ರೈತರಿಂದ ಒಟ್ಟು ಬೆಳೆ, ಅಂದ್ರೆ ವಿಮೆ ಮಾಡಲಾದ ಒಟ್ಟು ಬೆಳೆ ಪ್ರದೇಶವು ಒಂದು ಮೈಲಿಗಲ್ಲನ್ನ ತಲುಪಿದೆ. ಸೊ ಇದು ಏನು ತೋರಿಸುತ್ತೆ ಅಂದ್ರೆ ರೈತರು ಈ ಯೋಜನೆಯನ್ನ ಸ್ವೀಕಾರ ಮಾಡ್ಕೊಂಡಿರೋದನ್ನ ತೋರಿಸುತ್ತೆ. ಅದರಿಂದಾಗಿ ಇತ್ತೀಚೆಗೆ ಇದು ಸುದ್ದಿನಲ್ಲಿದ್ದಂತಹ ಒಂದು ನ್ಯೂಸ್. ಇನ್ನು ಈ ಯೋಜನೆಯ ವಿವರಗಳನ್ನ ನೋಡೋದಾದ್ರೆ, ಈ ಯೋಜನೆಯನ್ನ ಏಪ್ರಿಲ್ 2016ರಲ್ಲಿ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದಲ್ಲಿ, ಅಂದ್ರೆ ಕೃಷಿ ಸಚಿವಾಲಯದ ಅಡಿಯಲ್ಲಿ ಇದನ್ನ ಸ್ಥಾಪಿಸಲಾಗುತ್ತೆ. ಸೊ ಇದಕ್ಕೂ ಮುಂಚೆ ಹಂಗಾರೆ ಯೋಜನೆಗಳು ಇರ್ಲಿಲ್ವಾ ಅಂತ ನೋಡೋದಾದ್ರೆ ಇದ್ದು, ಅವು ಯಾವ್ಯಾವ ರಾಷ್ಟ್ರೀಯ ಕೃಷಿ ವಿಮಾ ಯೋಜನೆ ಮತ್ತು ಮಾಡಿಫೈಡ್ ರಾಷ್ಟ್ರೀಯ ಕೃಷಿ ವಿಮಾ ಯೋಜನೆ ಅಂತ ಏನು ಇವೆರಡಿದ್ದು, ಇವೆರಡನ್ನು ಬದಲಾಯಿಸಿ ಇದರ ಜಾಗಕ್ಕೆ, ಇವೆರಡರ ಜಾಗಕ್ಕೆ ಪ್ರಧಾನ್ ಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಕರಿತೀವಿ. ಅಂದ್ರೆ ಪ್ರಧಾನ್ ಮಂತ್ರಿ ಫಸಲ್ ಭೀಮಾ ಯೋಜನಾ ಅಂತ ಕರೆಯುವಂತಹ ಹೊಸ ಯೋಜನೆಯನ್ನ 2016ರಲ್ಲಿ ತರಲಾಗುತ್ತೆ. ಸೊ ಈ ಯೋಜನೆ ಯಾವ ಸಚಿವಾಲಯದ ಅಡಿಯಲ್ಲಿದೆ ಅಂದ್ರೆ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದ ಅಡಿಯಲ್ಲಿ ಈ ಯೋಜನೆ ಕಾರ್ಯನಿರ್ವಹಿಸುತ್ತದೆ. ಈ ಯೋಜನೆಯನ್ನ ಒಂದು ರಾಷ್ಟ್ರ ಒಂದು ಯೋಜನೆ ಅಂತ ಏನ್ ಕರಿತೀವಿ ಅಂದ್ರೆ ಒನ್ ನೇಷನ್ ಒನ್ ಸ್ಕೀಮ್ ಅಂತ ಏನ್ ಕರಿತೀವಿ, ಆ ಅಡಿಯಲ್ಲಿ ಒಂದು ರಾಷ್ಟ್ರ ಮತ್ತು ಒಂದು ಯೋಜನೆ ಆ ಅಡಿಯಲ್ಲಿ ಈ ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇನ್ನು ಈ ಯೋಜನೆಯ ಪ್ರಮುಖ ಉದ್ದೇಶಗಳು ಏನಕ್ಕೆ ಈ ಯೋಜನೆ ತಂದ್ರು ಅಂತ ನಾವು ನೋಡೋದಾದ್ರೆ, ರೈತರಿಗೆ ಆಗುವಂತಹ ಅಂದ್ರೆ ಬೆಳೆ ಹಾನಿ ಸಂಭವಿಸಿದಾಗ ರೈತರಿಗೆ ಆಗುವಂತಹ ಒಂದು ಅಪಾಯದ ರಕ್ಷಣೆಯನ್ನು ಒದಗಿಸೋದಿಕ್ಕೆ, ಆ ಮೂಲಕ ರೈತರಿಗೆ ಒಂದು ವಿಮೆಯನ್ನ ನಾವು ಕೊಡೋ ರೀತಿನಲ್ಲಿ ಈ ಯೋಜನೆಯನ್ನ ರೂಪಿಸಲಾಗಿದೆ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಆರೋಗ್ಯ ವಿಮೆಗಳಿದೆ. ಆರೋಗ್ಯ ವಿಮೆ ಅಂದ್ರೆ ಏನು ಅಂದ್ರೆ, ನಾವು ಒಂದ್ಸಲಿ ವಿಮೆಯನ್ನ ತೆಗೆದುಕೊಂಡು ವರ್ಷ ವರ್ಷ ಇಷ್ಟಿಷ್ಟು ಅಂತ ಲೈಕ್ ಅಮೌಂಟ್ ಅನ್ನ ಕಟ್ತಾ ಬರ್ತೀವಿ. ಸೊ ನಮ್ಗೇನಾದ್ರೂ ಅಪಘಾತಗಳಾದಾಗ ಅಥವಾ ಸಮಥಿಂಗ್ ಏನಾದ್ರೂ ಆದಾಗ ನಾವು ಆ ಮೂಲಕ ಒಂದು ರಕ್ಷಣೆಯನ್ನ ಆ ವಿಮೆ ಮೂಲಕ ಹಣವನ್ನ ಪಡಿತೇವೆ. ಅದೇ ರೀತಿನಲ್ಲಿ ಕೃಷಿಕ ಕೂಡ ಕೃಷಿ ತಾನು ಬೆಳೆಯುವಂತ ಬೆಳೆಗೆ ಒಂದು ವಿಮೆ ಮಾಡಿಸಿದ್ದು, ಅಕಸ್ಮಾತ್ ತಾನು ಬೆಳೆದ ಬೆಳೆಗೆ ಯಾವ್ದಾದ್ರು ವಿಪತ್ತು ಬಂದು ಅಥವಾ ನೈಸರ್ಗಿಕ ವಿಕೋಪಗಳಿಂದಾಗಿ ಯಾವ್ದಾದ್ರು ಅವನ ಬೆಳೆ ನಾಶ ಆದ ಸಮಯದಲ್ಲಿ ಆ ವಿಮೆಯನ್ನ ಪಡಿಬಹುದು. ಅಂದ್ರೆ ಹಣವನ್ನ ನಾವು ಎಷ್ಟು ಮಟ್ಟಿಗೆ ನಾವು ವಿಮೆ ಮಾಡಿರ್ತೀವಿ ಅಷ್ಟು ಹಣವನ್ನ ಪಡಿಬಹುದು. ಆ ಮೂಲಕ ಆಗುವಂತಹ ನಷ್ಟವನ್ನ ಸರಿದೂಗಿಸಬಹುದು. ಅದರಿಂದಾಗಿ ವಿಮೆ ಮತ್ತು ಅಪಾಯದ ರಕ್ಷಣೆಯನ್ನ ನನಗೆ ಈ ಯೋಜನೆ ಒದಗಿಸುತ್ತೆ. ಇದಲ್ಲದೆ ರೈತರ ಆದಾಯವನ್ನ ಸ್ಥಿರಗೊಳಿಸುವಂಥದ್ದು. ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ವಿಮೆ ಮೂಲಕ ನಮ್ಗೆ ನಷ್ಟ ಆದ್ರೂ ಕೂಡ, ಅಂದ್ರೆ ಬೆಳೆದ ಬೆಳೆಗೆ ನಾನು ಏನೇ ನಷ್ಟ ಆದ್ರೂ ಕೂಡ ಆ ಮೂಲಕ, ಯಾಕೆ ನಾನು ವಿಮೆ ಮಾಡಿಸಿರ್ತೇನೆ, ಇನ್ಶೂರೆನ್ಸ್ ತಗೊಂಡಿರ್ತೇನೆ, ಆ ದೃಷ್ಟಿಯಿಂದಾಗಿ ನನಗೆ ರೈತರ ಆದಾಯವನ್ನ ಸ್ಥಿರಗೊಳಿಸುವಂಥದ್ದು ಇದನ್ನು ಮಾಡುತ್ತೆ. ಅದ್ರ ಜೊತೆಗೆ ನವೀನ ಮತ್ತು ಆಧುನಿಕ ಕೃಷಿ ಪದ್ಧತಿಗಳನ್ನ ಅಳವಡಿಸ್ಕೊಳ್ಳೋದಿಕ್ಕೆ ರೈತರು ಹೆಚ್ಚು ಹೆಚ್ಚಿನ ಒಂದು ಏನು ಪರಿಸರ ಸ್ನೇಹಿ ಆಗಿರ್ಬೋದು ಅಥವಾ ಈಗಿನಲ್ಲಿ ಹವಾಮಾನ ವಿಕೋಪಗಳೇನಾಗಿರುತ್ತೆ ಅದರಿಂದ ಒಂದು ಸ್ನೇಹಿಯಾಗಿ, ಅಂದ್ರೆ ಅದರಿಂದ ಹೆಚ್ಚು ನಮಗೆ ನಷ್ಟ ಆಗೋದ ರೀತಿನಲ್ಲಿ ನವೀನ ಮತ್ತು ಆಧುನಿಕ ಕೃಷಿ ಪದ್ಧತಿಗಳನ್ನ ಅಳವಡಿಸ್ಕೊಳ್ಳೋದಿಕ್ಕೆ ಈ ಯೋಜನೆ ಒಂದು ಮಾರ್ಗಸೂಚಿಯಾಗಿರುತ್ತೆ. ಇದಲ್ಲದೆ ಸಾಲದ ಹರಿವನ್ನು ಕೂಡ ನಮಗೆ ಈ ಯೋಜನೆ ಹೆಚ್ಚಿಸುತ್ತದೆ. ಅದು ಹೇಗೆ ಅಂತ ಅಂದ್ರೆ, ರೈತ ಈಗ ಆಲ್ರೆಡಿ ಒಂದ್ಸಲ ಸಾಲ ತಂದಿರ್ತಾನೆ, ಸಾಲ ತಂದು ಬೆಳೆದ ಏನಾದ್ರು ಆ ಬೆಳೆ ಬೆಳೆದಂತ ಬೆಳೆ ನಷ್ಟ ಆದಾಗ ಆತ ತೀರಿಸ್ತಲೇ ಇದ್ದಾಗ ಮತ್ತೊಂದ್ಸಲ ಏನಾದ್ರೂ ಅವನು ಹೋಗಿ ಸಾಲ ಕೇಳಿದ್ರೆ ಯಾರು ಕೂಡ ಕೊಡೋದಿಲ್ಲ. ಆ ದೃಷ್ಟಿಯಿಂದಾಗಿ ಇನ್ಶೂರೆನ್ಸ್ ಮಾಡಿಸಿದ್ರೆ ಬೆಳೆ ಬೆಳೆಗ ನಷ್ಟ ಆಗಿದ್ರು ಪರವಾಗಿಲ್ಲ, ಅವನು ಇನ್ಶೂರೆನ್ಸ್ ಸಿಗುತ್ತೆ, ಆ ಮೂಲಕ ಮತ್ತೊಮ್ಮೆ ಇನ್ನೊಂದ್ಸಲಿ ಆತ ಸಾಲವನ್ನ ತೆಗೆದುಕೊಳ್ಬಹುದು. ಆ ದೃಷ್ಟಿಯಿಂದಾಗಿ ಈ ಯೋಜನೆ ಸಾಲದ ಹರಿವನ್ನು ಕೂಡ ನಮಗೆ ಉಂಟು ಮಾಡುತ್ತೆ. ಈ ಯೋಜನೆ ಅಡಿ ರೈತ ಎಷ್ಟು ಪ್ರೀಮಿಯಂನ ತುಂಬಬೇಕು ಅಥವಾ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ನಾವು ಎಷ್ಟು ಪ್ರೀಮಿಯಂ ತುಂಬಬೇಕು ಅಂತ ನೋಡೋದಾದ್ರೆ, ಮುಂಗಾರು ಬೆಳೆ ಅಂತ ಏನ್ ಕರಿತೀವಿ ಅಥವಾ ಖಾರಿಫ್ ಅಂತ ಏನ್ ಬೆಳೆ ಕರಿತೀವಿ, ಈ ಬೆಳೆಗಳಿಗೆ 2% ಪ್ರೀಮಿಯಂ ಅನ್ನ ಅಷ್ಟೇ ನಾವು ಕಟ್ಟಬೇಕಾಗಿರುತ್ತೆ. ಇನ್ನು ಹಿಂಗಾರು ಅಂದ್ರೆ ಹಿಂಗಾರಿನಲ್ಲಿ ಬೆಳೆಯುವಂತಹ ಬೆಳೆಗಳಿಗೆ ಅಥವಾ ಅದನ್ನ ರಾಬಿ ಅಂತ ಕೂಡ ಕರಿತೀವಿ. ಸೊ ಈ ಹಿಂಗಾರಿನಲ್ಲಿ ಬೆಳೆದಂತ ಬೆಳೆಗಳಿಗೆ 1.5% ಪ್ರೀಮಿಯಂ ಅನ್ನ ತುಂಬಬೇಕಾಗಿರುತ್ತೆ. ಅಥವಾ ತೋಟಗಾರಿಕಾ ವಾಣಿಜ್ಯ ಅಂದ್ರೆ ವಾರ್ಷಿಕ ಬೆಳೆಗಳು ಅಂತ ಏನ್ ಕರಿತೀವಿ ಅಂದ್ರೆ ಈ ಅಡಕೆ, ತೆಂಗು, ಶುಂಠಿ ಸಮಥಿಂಗ್ ಈ ಏನು ಇದೆ ಅಲ್ಲ, ಈ ತೋಟಗಾರಿಕೆ ಬೆಳೆಗಳು ಅಥವಾ ವಾಣಿಜ್ಯ ಬೆಳೆಗಳು ಏನಿದೆ, ಕಮರ್ಷಿಯಲೈಸ್ ಕ್ರಾಪ್ಸ್ ಅಂತ ಏನ್ ಕರಿತೀವಿ, ಈ ಬೆಳೆಗಳಿಗೆ ಶೇಕಡವಾರು 5% ಪ್ರೀಮಿಯಂ ಅನ್ನ ರೈತ ತುಂಬಬೇಕಾಗಿರುತ್ತೆ. ಮಿಕ್ಕದೆಲ್ಲವನ್ನು ಕೂಡ ಸರ್ಕಾರಗಳು, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರಗಳು ಅವು ತಮ್ಮ ಸಮಾನವಾಗಿ ಹಂಚಿಕೊಂಡು ಅವು ಪ್ರೀಮಿಯಂನ ಮಿಕ್ಕಂತ ಪ್ರೀಮಿಯಂನ ತುಂಬುತ್ತವೆ. ಇನ್ನು ಯೋಜನೆಯನ್ನ ಯಾರೆಲ್ಲ ತೆಗೆದುಕೊಳ್ಬಹುದು, ಈ ಯೋಜನೆಗೆ ಯಾರೆಲ್ಲ ಅರ್ಹತೆ ಇರ್ತಾರೆ ಅಂತ ಅಂದ್ರೆ ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿದ್ರು ಕೂಡ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಆಡಳಿತಗಳು ಯಾವೆಲ್ಲ ಪ್ರದೇಶವನ್ನ ಅಧಿಸೂಚಿಸುತ್ತೆ ಅಂದ್ರೆ ನೋಟಿಫೈಡ್ ಮಾಡಿರುತ್ತೆ, ಅದ್ರ ಜೊತೆಗೆ ಯಾವೆಲ್ಲ ಜಿಲ್ಲೆಗಳಲ್ಲಿ ಈ ಬೆಳೆಗಳನ್ನ ಬೆಳಿಬಹುದು ಅಂತ ಹೇಳಿರತ್ತೆ, ಆ ಬೆಳೆಗಳನ್ನ ಬೆಳೆಯುವಂತಹ ಅಂದ್ರೆ ಆ ಪ್ರದೇಶದಲ್ಲಿದ್ದು ಆ ಬೆಳೆ ಒಂದು ಜಿಲ್ಲಾಡಳಿತ ಹೇಳುವಂತಹ ಬೆಳೆಗಳನ್ನ ಬೆಳೆದಂತಹ ರೈತರೆಲ್ಲರೂ ಕೂಡ ಈ ಯೋಜನೆ ಅಡಿಯಲ್ಲಿ ಅರ್ಹರಾಗಿರುತ್ತೆ. ಅದ್ರ ಜೊತೆಗೆ ಷೇರುದಾರರು ಅಥವಾ ಹಿಡುವಳಿದಾರರು ಅಂದ್ರೆ ಯಾರು, ಫಾರ್ ಎಕ್ಸಾಂಪಲ್ ಲೀಸಲ್ಲಿ ಬೆಳೆಯುವಂಥವ್ರು ಅಥವಾ ಒಂದು ವರ್ಷಕ್ಕೆ ಇಷ್ಟು ನಾವು ನಿಮ್ಗೆ ಕೊಡ್ತೀವಿ ಮಿಕ್ಕದನ್ನ ನಾವು ಮಾಡಿಕೋತೀವಿ ಅಂತ ಯಾರು ಹೇಳ್ಕೊಂಡು ಇದೆಲ್ಲ ಬೆಳೀತಾರಲ್ವಾ, ಅಂಥವ್ರೆಲ್ಲರೂ ಕೂಡ ಈ ಯೋಜನೆ ಅಡಿ ಅರ್ಹರಾಗಿರ್ತಾರೆ. ಅಂದ್ರೆ ಈ ಯೋಜನೆಯ ಸವಲತ್ತುಗಳನ್ನ ಪಡೆದುಕೊಳ್ಳೋದಕ್ಕೆ ಅವರೆಲ್ಲರೂ ಕೂಡ ಅರ್ಹರಾಗಿರ್ತಾರೆ. ಈ ಫಸಲ್ ಬಿಮಾ ಯೋಜನೆಯಡಿ ಯಾವೆಲ್ಲ ಅಪಾಯಗಳನ್ನ ಒಳಗೊಳ್ಳುತ್ತೆ ಅಂದ್ರೆ ಕೃಷಿಕ ತಾನು ಬೆಳೆದಂತ ಕೃಷಿಗಳಿಗೆ ಯಾವೆಲ್ಲ ಅಪಾಯಗಳಾದಾಗ ಅದು ತನ್ನ ಇನ್ಶೂರೆನ್ಸ್ ಅಮೌಂಟ್ ಅನ್ನ ನೀಡುತ್ತೆ ಅನ್ನೋ ನೋಡೋದಾದ್ರೆ, ಮೊದಲಿಗೆ ಅದನ್ನ ಇಳುವರಿ ಸಮಯದಲ್ಲಿ ಅಂತ ಒಂದು ಸೆಗ್ರಿಗೇಟ್ ಮಾಡ್ಕೋಬಹುದು. ಇಳುವರಿ ಸಮಯದಲ್ಲಿ ಯಾವೆಲ್ಲ ಆಗ್ಬೋದು, ನೈಸರ್ಗಿಕ ವಿಕೋಪಗಳೇನೇನಿರುತ್ತೆ, ಬೆಂಕಿ, ನೈಸರ್ಗಿಕ ಬೆಂಕಿ ಅಂದ್ರೆ ಕಾಡ್ಗಿಂಚಾಗಿರ್ಬೋದು, ಮಿಂಚಾಗಿರ್ಬೋದು, ಚಂಡಮಾರುತ, ಆಲಿಕಲ್ಲು, ಟೈಫಾನ್, ಬಿರುಗಾಳಿ, ಸುಂಟರಗಾಳಿ, ಪ್ರವಾಹ, ಭೂಕುಸಿತ. ಅದಲ್ಲದೆ ಕೀಟಗಳು ಅಥವಾ ಈ ಏನು ಪ್ರಾಣಿ ಪಕ್ಷಿಗಳಿಂದ ಆದಂತಹ ಏನಾದ್ರೂ ಕೀಟಗಳು ಅಥವಾ ರೋಗ ರುಜಿನಗಳು ಏನಾದ್ರೂ ಬೆಳೆಗೆ ಹರಡಿದ್ರೆ ಆ ಬೆಳೆಗೆ ಆ ಅಪಾಯಗಳಿಗೂ ಕೂಡ ಈ ಯೋಜನೆ ಒಂದು ಒಳಗೊಂಡಿರುತ್ತೆ. ಇದರ ಜೊತೆಗೆ ಬಿತ್ತನೆ ಸಮಯದಲ್ಲಾಗುವಂತಹ ಅಪಾಯಗಳು ಅಥವಾ ಅಡಚಣೆಗಳು. ಫಾರ್ ಎಕ್ಸಾಂಪಲ್, ಈ ರೈತ ಒಂದ್ಸಲಿ ಬಿತ್ತನೆ ಮಾಡೋದಕ್ಕೆ ಪ್ಲಾನ್ ಮಾಡಿ ಅಥವಾ ಇನ್ಶೂರೆನ್ಸ್ ಮಾಡಿಸಿ ಬೆಳೆ ಬಿತ್ತನೆ ಮಾಡೋದಕ್ಕೆ ಅಂತ ಸಮಯದಲ್ಲಿ ಮಳೆ ಅತಿ ಹೆಚ್ಚಾಗಿ ಬರ್ಬೋದು ಅಥವಾ ಮಳೆ ಬರ್ದಲೇ ಇರ್ಬೋದು ಅಥವಾ ಆಗದಂತ ಬೀಜಗಳಿಗೆ ಏನಾದ್ರೂ ನಾಶ ಆಗ್ಬೋದು. ಈ ಎಲ್ಲ ಅಪಾಯಗಳು ಈ ಯೋಜನೆಯಡಿ ಒಳಗೊಂಡಿರುತ್ತೆ. ಇನ್ನು ಕೊಯ್ಲಿನ ನಂತರ ಅಂದ್ರೆ ಏನು ಕಲ್ಟಿವೇಶನ್ ಆದ್ಮೇಲೆ ಉಂಟಾಗುವಂತಹ ಅಪಾಯಗಳು. ಫಾರ್ ಎಕ್ಸಾಂಪಲ್, ಈಗ ಆಲ್ರೆಡಿ ನಾನೆಲ್ಲವನ್ನು ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಬೇರೆ ಯಾವುದೇ ಬೆಳೆ ಆಗಿರ್ಬೋದು, ಎಲ್ಲವನ್ನು ಕಟಾವು ಮಾಡಿ ಅದನ್ನ ಒಣಗಿಸೋದಿಕ್ಕೆ ಅಥವಾ ಒಂದು ಏನೊಂದು ಕಣ ಮಾಡೋದಕ್ಕಿಂತ ಮುಂಚೆ ನಾವು ಒಣಗಿಸ್ಬೇಕು. ಆ ಒಣಗಿಸೋದಕ್ಕಿಂತ ಏನಾದ್ರೂ ನಾವು ಹಾಕಿರೋ ಸಮಯದಲ್ಲಿ ಕೂಡ ಅವಾಗ ಏನಾದ್ರೂ ಬೆಂಕಿ ಹತ್ಕೊಂಡು ಅಥವಾ ಮಳೆ ಬಂದು ಅಥವಾ ಏನಾದ್ರೂ ಉಂಟಾಗಿ ಅಪಾಯ ಉಂಟಾದ ಸಮಯದಲ್ಲೂ ಕೂಡ ಎಲ್ಲ ಅಪಾಯಗಳು ಈ ಯೋಜನೆಯಡಿ ಒಳಗೊಂಡಿರುತ್ತೆ. ಇದಲ್ಲದೆ ಇನ್ನೊಂದು ಸ್ಥಳೀಯ ವಿಪತ್ತುಗಳು ಅಂತ ಕರಿತೀವಿ, ಅಂದ್ರೆ ಲೋಕಲೈಸ್ಡ್ ಡಿಸಾಸ್ಟರ್ಸ್ ಅಂತ ಏನ್ ಕರಿತೀವಿ, ಅಂದ್ರೆ ಆ ಒಂದು ಪ್ರದೇಶಕ್ಕೆ ಸೀಮಿತವಾದಂತಹ ವಿಪತ್ತುಗಳಿಂದ ಏನಾದ್ರೂ ಅಪಾಯಗಳು ವಿಪತ್ತುಗಳು ಉಂಟಾಗಿ ಬೆಳೆ ನಾಶ ಆದ್ರೂ ಕೂಡ ಅಂತ ವಿಪತ್ತುಗಳನ್ನು ಕೂಡ ಈ ಯೋಜನೆ ಅಡಿಯಲ್ಲಿ ಒಳಗೊಂಡಿದೆ. ಈ ಫಸಲ್ ಬಿಮಾ ಯೋಜನೆಯ ಪ್ರಯೋಜನಗಳು ಏನೇನು, ಅಡ್ವಾಂಟೇಜಸ್ ಏನಂತ ನೋಡೋದಾದ್ರೆ, ನಮ್ಗೆಲ್ಲ ಗೊತ್ತಿರೋ ಹಾಗೆ ಖಾಸಗಿ ಸಂಸ್ಥೆಯ ಒಂದಷ್ಟು ಇನ್ಶೂರೆನ್ಸ್ ಕಂಪನಿಗಳು ಕೂಡ ಇರ್ತವೆ. ಅವು ವಿಧಿಸುವಂತಹ ಪ್ರೀಮಿಯಂ ದರ ಅತಿ ಹೆಚ್ಚಿನ ದರದಲ್ಲಿ ಇರುತ್ತೆ. ಬಟ್ ಈ ಸರ್ಕಾರಿ ಅಂದ್ರೆ ಒಂದು ಕೇಂದ್ರ ಸರ್ಕಾರದ ಯೋಜನೆ ಆದಂತಹ ಫಸಲ್ ಬಿಮಾ ಯೋಜನೆ ಅಡಿ ಕೇವಲ ನಮ್ಗೆಲ್ಲ ಗೊತ್ತಿರೋ ಹಾಗೆ ಕಡಿಮೆ ಪ್ರೀಮಿಯಂ ದರವನ್ನ ವಿಧಿಸಲಾಗುತ್ತೆ. ಅದು 0.5% ಆಗಿರ್ಬೋದು ಅಥವಾ 2% ಆಗಿರ್ಬೋದು ಮತ್ತೆ 5% ಆಗಿರ್ಬೋದು. ಸೊ ಅದ್ರ ದೃಷ್ಟಿಯಿಂದಾಗಿ ನಮ್ಗೆ ಕಡಿಮೆ ಪ್ರೀಮಿಯಂ ದರವನ್ನ ಈ ಯೋಜನೆ ಒದಗಿಸುತ್ತೆ. ಇದಲ್ಲದೆ ಹಣದ ಹರಿವನ್ನ ಒದಗಿಸುವ ಭರವಸೆ. ಏಕೆಂದ್ರೆ ಈ ಸತಿ ನಾನೇನೋ ಒಂದು ಇನ್ಶೂರೆನ್ಸ್ ಮಾಡಿಸಿದೀನಿ ಅಂತ ಅನ್ನೋದಾದ್ರೆ, ನಾನು ಬೆಳೆದಂತ ಬೆಳೆಗೆ ಅಥವಾ ನನ್ನ ಪ್ರದೇಶಕ್ಕೆ ಒಂದಿಷ್ಟು ಇನ್ಶೂರೆನ್ಸ್ ಮಾಡಿಸಿದೀನಿ ಅಂದ ಮೇಲೆ, ಸೊ ನಾನು ಆ ಬೆಳೆದಂತ ಬೆಳೆಗೆ ನಾಶ ಆದ್ರೂ ಕೂಡ ಅಥವಾ ನಷ್ಟ ಆದ್ರೂ ಕೂಡ ನನಗೆ ಸರ್ಕಾರದಿಂದ ಒಂದಿಷ್ಟು ಅಮೌಂಟ್ ಬರುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಹಣದ ಹರಿವನ್ನು ಒದಗಿಸುವಂತ ಭರವಸೆ ಇರುತ್ತೆ. ಅಥವಾ ಇಲ್ಲಿ ಯಾವುದೇ ರೀತಿಯಾದಂತಹ ಬೆಳೆ ನಷ್ಟ ಆಯ್ತು ಅಂದ್ರೆ ನಾನು ಹಾಕಿದಂತ ಹಣವೆಲ್ಲ ಹೋಯ್ತು ಅನ್ನೋ ರೀತಿಯಲ್ಲಿ ಯಾವುದೇ ಪ್ರಮೇಯವಿರೋದಿಲ್ಲ. ಆ ದೃಷ್ಟಿಯಿಂದಾಗಿ ಈ ಯೋಜನೆಯಡಿ ಹಣದ ಹರಿವನ್ನು ಒದಗಿಸುವಂತ ಭರವಸೆಯನ್ನ ರೈತರಿಗೆ ನೀಡಲಾಗುತ್ತೆ. ಇವನ್ ಕಟಾವಿನ ನಂತರದ ವಿಪತ್ತಿಗೂ ಕೂಡ ಪರಿಹಾರವನ್ನು ಒದಗಿಸಲಾಗುತ್ತೆ. ಎಷ್ಟೋ ಖಾಸಗಿ ಸಂಸ್ಥೆಗಳಿಂದ, ಅದು ಖಾಸಗಿ ವಿಮಾ ಸಂಸ್ಥೆಗಳಲ್ಲಿ ಈ ಅಂಶನ ಒಳಗೊಂಡಿರಲ್ಲ. ಬಟ್ ನಮ್ಮ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಕಟಾವಿನ ನಂತರದ ಬೆಳೆಗಳ ಸಮಯದಲ್ಲೂ ಕೂಡ ಏನಾದರೂ ಕೃಷಿಕ ಬೆಳೆದ ಕೃಷಿಗೆ ಏನಾದರೂ ವಿಪತ್ತು ಉಂಟಾದ್ರೆ ಅಂತ ಸಮಯದಲ್ಲೂ ಕೂಡ ಆ ವಿಪತ್ತುಗಳಿಗೂ ಕೂಡ ಒಂದಿಷ್ಟು ವಿಮೆಯನ್ನ ನಾವು ಒಳಗೊಂಡಿರುತ್ತೆ. ಇನ್ನು ರೆಡ್ ಟೇಪಿಸಮ್ ಅಥವಾ ಭ್ರಷ್ಟಾಚಾರ ನಿಗ್ರಹವನ್ನು ಕೂಡ ಈ ಯೋಜನೆ ಒಂದು ಪರೋಕ್ಷವಾಗಿ ಮಾಡ್ತಾ ಇದೆ. ಅದಲ್ಲದೆ ಪಾವತಿಯಲ್ಲಿನ ಸೋರಿಕೆ ಅಂದ್ರೆ ಏನು ಬೆನಿಫಿಷಿಯಲ್ ಟ್ರಾನ್ಸ್ಫರ್ ಅಂತ ಕರಿತೀವಿ. ಅಂದ್ರೆ ಅಮೌಂಟ್ ಅನ್ನ ಸರ್ಕಾರದಿಂದ ಒಂದು ಸಾಗಿಸುವಂತಹ ಹಣದಲ್ಲಿ ಡೈರೆಕ್ಟ್ ಆಗಿ ಅಕೌಂಟ್ ಮೂಲಕವನ್ನೇ ಬಂದು ಬೀಳುತ್ತೆ. ಇಲ್ಲಿ ಯಾವುದೇ ಮಧ್ಯವರ್ತಿಗಳು ಬಂದು ಏನು ಮಾಡೋ ರೀತಿಯಲ್ಲಿಲ್ಲ. ಆ ದೃಷ್ಟಿಯಿಂದಾಗಿ ಈ ಯೋಜನೆ ರೈತ ಸ್ನೇಹಿ ಯೋಜನೆ ಆಗಿದೆ ಅಂತ ನಾವೆಲ್ಲರೂ ಹೇಳ್ಬೋದು. ಈ ಯೋಜನೆಯ ಅಂದ್ರೆ ಫಸಲ್ ಬಿಮಾ ಯೋಜನೆಯ ಸಿಗ್ನಿಫಿಕೆನ್ಸ್ ಅಥವಾ ಮಹತ್ವವನ್ನ ನೋಡೋದಾದ್ರೆ ನಾವು ರೈತರ ಮೇಲಿರುವಂತಹ ಆರ್ಥಿಕ ಹೊರೆಯನ್ನ ಗಣನೀಯವಾಗಿ ಕಡಿತಗೊಳಿಸುತ್ತೆ. ಅಂದ್ರೆ ರೈತ ತಾನು ಬೆಳಿಬೇಕಾದ್ರೆ ಓಕೆ ಈ ಸತಿ ಮಳೆ ಆಗುತ್ತೋ ಇಲ್ವೋ, ಬರ ಬರುತ್ತೋ ಹೋಗುತ್ತೋ, ಅಥವಾ ವಿಕೋಪ ಆಗುತ್ತೋ ಏನಾಗುತ್ತೋ ಬಿಡುತ್ತೋ, ನಾನು ಬೆಳೆದ ಬೆಳೆಗೆ ಬೆಳೆ ಸಿಗುತ್ತಾ, ಅಥವಾ ಈ ರೀತಿಯಾಗಿ ನಾನಾ ಯೋಚನೆಗಳಿಂದಾಗಿ ರೈತ ಒಂದಷ್ಟು ಆರ್ಥಿಕ ಹೊರೆಯನ್ನ ಹೊಂದಿರ್ತಾನೆ. ಆ ಎಲ್ಲಾ ಹೊರೆಗಳನ್ನು ಈ ಯೋಜನೆ ಗಣನೀಯ ಪ್ರಮಾಣದಲ್ಲಿ ಕಡಿತಗೊಳಿಸುತ್ತೆ. ಇದಲ್ಲದೆ ಒಂದಿಷ್ಟು ಫಿಕ್ಸ್ಡ್ ಇನ್ಕಮ್ ರೀತಿನಲ್ಲಿ, ಅಂದ್ರೆ ಆದಾಯವನ್ನ ಫಿಕ್ಸ್ಡ್ ಇನ್ಕಮ್ ರೀತಿನಲ್ಲಿ ಆದಾಯ ಹೆಚ್ಚಳಕ್ಕೂ ಕೂಡ ಈ ಯೋಜನೆ ಒಂದು ದಾರಿ ಮಾಡಿಕೊಡುತ್ತೆ. ಆ ದೃಷ್ಟಿಯಿಂದಾಗಿ ಈ ಯೋಜನೆ ನಾವು ಇಲ್ಲಿವರೆಗೂ ನೋಡಿದಂತ ಎಲ್ಲಾ ಪಾಯಿಂಟ್ಗಳಿಂದ ನಾವು ಒಂದು ಸಮರೈಸ್ ಏನ್ ಮಾಡ್ಬೋದು ಅಂದ್ರೆ, ಈ ಯೋಜನೆ ರೈತರ ಬಾಳಿನ ಒಂದು ಹೊಂಬೆಳಕು ಅಂತ ನಾವು ಕರಿಬಹುದು. ಯಾಕೆಂದ್ರೆ ರೈತನಿಗೆ ತಾನು ಬೆಳೆದ ಒಂದ್ ನೀನು ಲೈಕ್ ಒಂದು ಇನ್ಶೂರೆನ್ಸ್ ತಗೋ ನನ್ನ ಮೂಲಕ, ಅದು ಕೂಡ ಕಡಿಮೆ ಪ್ರಮಾಣದ ಪ್ರೀಮಿಯಂ ಕಟ್ಟಿ ಒಂದು ಇನ್ಶೂರೆನ್ಸ್ ಮಾಡಿಸಿ ನೀನು ಬೆಳೆ ಬೆಳಿ, ನೀನು ಕೃಷಿ ಮಾಡು, ನೀನು ಕೃಷಿ ಬೆಳೆದಂತ ಜಾಗದಲ್ಲಿ ಅಥವಾ ನಿನ್ನ ಭೂಮಿಗೆ ಏನೇ ವಿಪತ್ತು ಬಂದು ಅವೆಲ್ಲ ನಾಶ ಆದ್ರೂ ಕೂಡ ಅದಕ್ಕೆ ಎಷ್ಟು ನೀನು ಅಮೌಂಟ್ ಮಾಡಿದ್ದೆ ಅಥವಾ ಏನು ಒಂದು ಅಶ್ಯೂರ್ಡ್ ಅಮೌಂಟ್ ಅಂತ ಏನ್ ಕರಿತೀವಿ, ಆ ಅಮೌಂಟ್ ಏನು ಎಷ್ಟಕ್ಕೆ ನೀನು ಒಂದು ಪ್ರೀಮಿಯಂ ಅನ್ನ ವಿಮೆಯನ್ನ ತಗೊಂಡಿದ್ದೆ ಅಷ್ಟು ಹಣವನ್ನ ನಿಮ್ಗೆ ಕೊಡ್ತೀನಿ ಅಂದ್ರೆ ಇದಕ್ಕಿಂತ ಇನ್ನೊಂದು ಒಳ್ಳೆ ಯೋಚನೆ ಯಾವ್ದಿದೆ ಹೇಳಿ? ಅಂದ್ರೆ ನಾನು ವಿಕೋಪ ಬರ್ಬೋದು, ಹೋಗ್ಬೋದು, ಬಟ್ ನಾನು ಬೆಳೆದಂತ ಬೆಳೆಗೆ ಒಂದಿಷ್ಟು ನನಗೆ ಅಮೌಂಟ್ ಸಿಗ್ತಾ ಇದೆ ಅಂದ್ರೆ it's a good thing. ಅದರಿಂದಾಗಿ ಈ ಯೋಜನೆ ಒಂದು ಮಹತ್ವದ ಯೋಜನೆ ಅಂತ ನಾವು ಕರಿಬಹುದಾಗಿದೆ. ಇನ್ನು ಈ ಯೋಜನೆ ಕುರಿತಾಗಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ನೋಡೋದಾದ್ರೆ, ಅಂದ್ರೆ ಪ್ರಿಲಿಮ್ಸ್ MCQs based ಯಾವ್ದಾದ್ರು ಕ್ವಶನ್ ಕೇಳೋಂಗಿದ್ರೆ ಈ ರೀತಿ ಕ್ವಶನ್ ಕೇಳ್ಬೋದು. ಕ್ವಶನ್ ಹೀಗಿದೆ ನೋಡಿ: ಪ್ರಧಾನ ಮಂತ್ರಿ ಫಸಲ್ ಭೀಮಾ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಈ ಯೋಜನೆಯಡಿ ರೈತರು ವರ್ಷದ ಯಾವುದೇ ಋತುವಿನಲ್ಲಿ ಯಾವುದೇ ಕೃಷಿ ಬೆಳೆಗೆ 2% ಏಕರೂಪದ ಪ್ರೀಮಿಯಂ ಅನ್ನು ಪಾವತಿಸಬೇಕಾಗತ್ತೆ. ಸ್ಟೇಟ್ಮೆಂಟ್ 2 ಬಂದು, ಈ ಯೋಜನೆಯು ಚಂಡಮಾರುತಗಳು ಮತ್ತು ಅಕಾಲಿಕ ಮಳೆಗಳಿಂದ ಉಂಟಾಗುವ ಸುಗ್ಗಿ ನಂತರದ ನಷ್ಟವನ್ನು ಒಳಗೊಂಡಿರುತ್ತೆ. ಈ ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ, ಸರಿಯಾಗಿವೆ ಹಿಂಗ್ ಬಂದು ಕೇಳಿದಾನೆ. ಸೊ ನಮ್ಗೆ ಇದರಲ್ಲಿ ನೋಡ್ತಾ ಹೋದಾಗ ಓಕೆ, ಎರಡು ಸ್ಟೇಟ್ಮೆಂಟ್ ಒಂದೊಂದ್ಸಲ ಸರಿ ಅನ್ಸ್ಬೋದು, ಬಟ್ ಗಮನ ಬಿಟ್ಟು ನೋಡಿದಾಗ ಯಾವುದೇ ಕೃಷಿ ಬೆಳೆಗೆ 2% ಏಕರೂಪ ಇಲ್ಲ. ಸೊ ಇಲ್ಲಿ ನಮ್ಗೆ ಏಕರೂಪ ಇಲ್ಲ, ಖಾರಿಫ್ಗೆ ಬೇರೆ ಇದೆ. ಖಾರಿಫ್ಗೆ 1.2% ಇದ್ರೆ ನಮ್ಗೆ ರಾಬಿಗೆ 1.5% ಇರುತ್ತೆ, ಅಥವಾ ಇನ್ನೇನು ವಾರ್ಷಿಕ ಇದಕ್ಕೆ ನಮಗೆ 5%. ಈ ರೀತಿನಲ್ಲಿ ನಮಗೆ ಏಕರೂಪದ ಪ್ರೀಮಿಯಂ ಇಲ್ಲ. ಆ ದೃಷ್ಟಿಯಿಂದಾಗಿ ಈ ಸ್ಟೇಟ್ಮೆಂಟ್ ತಪ್ಪು, ಫಸ್ಟ್ನೇ ಸ್ಟೇಟ್ಮೆಂಟ್. ಇನ್ನು ಎರಡನೇ ಸ್ಟೇಟ್ಮೆಂಟ್ ನೋಡೋದಾದ್ರೆ, ಈ ಯೋಜನೆಯು ಚಂಡಮಾರುತ ಮತ್ತು ಅಕಾಲಿಕ ಮಳೆಯಿಂದ ಉಂಟಾಗುವ ಸುಗ್ಗಿ ನಂತರದ ನಷ್ಟವನ್ನು ಒಳಗೊಂಡಿರುತ್ತೆ. ಹೌದು, ಇದು ನೈಸರ್ಗಿಕ ವಿಕೋಪಗಳನ್ನ ಒಳಗೊಂಡಿರುತ್ತೆ. ಅದರಿಂದಾಗಿ ಇದರ ಆನ್ಸರ್ ಬಂದು ಬಿ ಮಾತ್ರ, ಅಂದ್ರೆ ಸ್ಟೇಟ್ಮೆಂಟ್ 2 ಮಾತ್ರ. ಇನ್ನು ಮೇನ್ಸ್ ಅಲ್ಲಿ ಯಾವ ರೀತಿ ಕೇಳ್ಬೋದು ಅಂತ ನೋಡೋದಾದ್ರೆ, ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ತನ್ನ ಪೂರ್ವ ಯೋಜನೆಗಳಿಗಿಂತ ಸುಧಾರಿಸಿದೆಯಾದರೂ ಇದು ಇನ್ನೂ ತನ್ನ ಸವಾಲುಗಳನ್ನು ಜಯಿಸಿಲ್ಲ. ಪರೀಕ್ಷೆ ಅಂದ್ರೆ ಈ ಹಿಂದೆ ಇದ್ದಂತಹ ಯೋಜನೆಗಳಲ್ಲಿ ಇದ್ದಂತಹ ಲೂಪ್ ಹೋಲ್ಗಳಾಗಿರ್ಬೋದು, ಲೋಪದೋಷಗಳಾಗಿರ್ಬೋದು, ಅವೆಲ್ಲವನ್ನೂ ಕೂಡ ಸುಧಾರಿಸಿ ಫಸಲ್ ಬಿಮಾ ಯೋಜನೆ ತಂದಿದ್ರು ಕೂಡ ಇದರಲ್ಲೂ ಎಲ್ಲೋ ಒಂದಿಷ್ಟು ಕೆಲವು ಕಡೆ ಒಂದಿಷ್ಟು ಲೂಪ್ ಹೋಲ್ಗಳಿವೆ. ಅವು ಏನೇನು, ಅವನ್ನ ಸುಧಾರಣೆ ಹೇಗೆ ಅನ್ನೋದನ್ನ ನೀವು ಇನ್ನೊಂದಿಷ್ಟು ಅಧ್ಯಯನ ಮಾಡಿ ಆನ್ಸರ್ನ ಬಿಲ್ಡ್ ಮಾಡ್ಬೇಕಾಗತ್ತೆ. ಸೊ ಆ ದೃಷ್ಟಿನಲ್ಲಿ ಇದು ಈ ಇವತ್ತಿನ ಫಸಲ್ ಬಿಮಾ ಯೋಜನೆಯ ಬಗೆಗಿನ ಮಾಹಿತಿ. ನಿಮ್ಗೆಲ್ಲರೂ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಬಯಸ್ತೇನೆ.